ಅರ್ಜುನ್ ಕಾರನ್ನ ನೋಡಿ ಸೆಕ್ಯೂರಿಟಿ ಬಾಗಿಲು ತೆಗೆದ. ಅದೇ ವೇಗದಲ್ಲಿ ಪೋರ್ಟಿಕೋದಲ್ಲಿ ಕಾರು ನಿಲ್ಲಿಸಿ ಇಳಿದ ಅನ್ವಿಕಾಳ ಕೈ ಹಿಡಿದು ಒಳಗೆ ಕರೆದೊಯ್ತಿದ್ರೆ, ದಯವಿಟ್ಟು ಸರ್ ಬೇಡ ಅಂದ್ಲು. ಅವನು ಕೇಳ್ತಾನಾ? ಅವನು ಒಂದು ಹೆಜ್ಜೆ ಅನ್ವಿಕಾಳ ಎರಡು ಹೆಜ್ಜೆಗೆ ಸಮ. ಸೀರೆಯೊಂದಿಗೆ ಬಿದ್ದು ಏಳ್ತಾ ಗೊಂಬೆಯಂತೆ ಅವನ ಹಿಂದೆ ಹೋದ್ಲು. ಮನೆ ಸಣ್ಣದೇನಲ್ಲ, ಬೆಲೆ ಬಾಳುವ ಪೀಠೋಪಕರಣಗಳಿಂದ ಪಳಪಳ ಹೊಳಿತಿದೆ. ಮೈಥಿಲಿ! ಮನೆಯೆಲ್ಲ ಪ್ರತಿಧ್ವನಿಸುವಂತೆ ಕೂಗ್ದ. ಕೆಲಸದವಳು ಬಂದು ಅರ್ಜುನನ್ನ ನೋಡಿ, ಯಾರೂ ಇಲ್ಲ ಸರ್, ಬಹಳ ಹೊತ್ತಾಯ್ತು, ಎಲ್ಲೋ ಹೊರಗೋಗಿದ್ದಾರೆ ಅಂದ್ಲು. ಅನ್ವಿಕಾಳನ್ನ ಸೋಫಾದಲ್ಲಿ ಕೂರಿಸಿ ಹೊರಗೆ ಬಂದ ಅರ್ಜುನ್ ಕಾರ್ನಿಂದ ನೀರಿನ ಬಾಟಲ್ ತಂದು ಕುಡಿಯೋದಕ್ಕೆ ನೀಡ್ದ. ಕನಿಷ್ಠ ಮನೆ ನೀರು ಕುಡಿಯೋದು ಕೂಡ ಅವನಿಗೆ ಇಷ್ಟ ಇಲ್ಲ ಅಂತ ಅರಿತು ಗಂಟಲು ಒಣಗಿದ್ರಿಂದ ನೀರು ಕುಡಿದ್ಲು. ಪ್ಯಾಂಟ್ ಜೇಬಿನಿಂದ ಸಿಗರೇಟ್ ತೆಗೆದು ಲೈಟರ್ನಿಂದ ಹಚ್ಚಿ ಏಕಾಸನದ ಮೇಲೆ ಕಾಲ ಮೇಲೆ ಕಾಲು ಹಾಕಿ ಕೂತ. ಅವನಲ್ಲಿ ಕೋಪದ ತೀವ್ರತೆ ಎಷ್ಟಿದೆ ಅಂತ ಆ ಗಂಭೀರವಾದ ಮುಖ ನೋಡಿದ್ರೆ ತಿಳಿತಿತ್ತು. ಅನ್ವಿಕಾ ನೆಲದ ಕಡೆ ನೋಟ ಹರಿಸಿದ್ಲು. ಮನೆಯಲ್ಲಿ ಯಾರೂ ಇಲ್ಲದಂತಿದೆ. ಅರ್ಧ ಗಂಟೆ ಕಳೀತು. ಕಾರ್ ನಿಲ್ಲೋ ಶಬ್ದ ಕೇಳಿಸ್ತು. ಪಾದರಕ್ಷೆ ಸದ್ದು ಕೇಳಿಬರ್ತಿದೆ. ಬಂದವರು ಯಾರಂತ ತಿಳಿದಿದ್ರು ಅರ್ಜುನ್ ಮುಖದಲ್ಲಿ ಬದಲಾವಣೆ ಇರಲಿಲ್ಲ. ಗರ್ಜಿಸಲು ಸಿದ್ಧವಾಗಿರೋ ಸಿಂಹದಂತೆ ಮಗ ಕಾಣಿಸಿದ ಕೂಡಲೇ ಕದಲಲು ಮರೆತು ಹೊಸಲಿನ ಹತ್ತಿರವೇ ನಿಂತುಬಿಟ್ರು ಚಂದ್ರಮೌಳಿ. ಅವರ ಹಿಂದೆ ವರದರಾಜು ಮತ್ತು ಕೈಲಾಶ್ ಬಂದರು. ಹಿಂದೆ ಮೈಥಿಲಿ, ವಾಸವಿ ಮತ್ತು ಕರುಣ. ಎಲ್ಲರೂ ಅಲ್ಲೇ ಇರೋದನ್ನು ಕಂಡ ಅನ್ವಿಕಾ ನಿಟ್ಟುಸಿರು ಬಿಟ್ಲು. ಚಂದ್ರಮೌಳಿ ಅವರನ್ನು ಕಂಡ ತಕ್ಷಣ ಎದ್ದು ನಿಂತಳು ಅನ್ವಿಕಾ. ಸಿಗರೇಟ್ ಬೂದಿಯನ್ನು ಕೊಡವಿ, ಯಾಕೆದ್ದೆ ಕೂತ್ಕೋ ಅಂದ ಅರ್ಜುನ್. ಅನ್ವಿಕಾಳ ಕಣ್ಣುಗಳು ಮಾತ್ರ ಹಿಂದೆ ಇರೋರನ್ನ ನೋಡ್ತಿದ್ವು. ಅರ್ಜುನ್, ಯಾರನ್ನು ಕೇಳಿ ಈಕೆನ ಮನೆ ಕರ್ಕೊಬಂದೆ ಅಂತ ಬಂದರು ಮೌಳಿ. ಮಾತು ಜಾರಿದ್ರೆ ನಾಲ್ಗೆ ಕತ್ತರಿಸಿ ಕೆಳಗೆ ಬೀಳುತ್ತೆ ಮಿಸ್ಟರ್ ಮೌಳಿ ಎಂಬ ಗಡುಸಾದ ಧ್ವನಿಯಲ್ಲಿ ಹೇಳಿ ಸಿಗರೇಟನ್ನು ಪಾದರಕ್ಷೆ ಕೆಳಗೆ ಹೊಸಕಿ, ನಿನ್ನ ಅಕ್ಕನ ಮಗಳನ್ನ ಇತ್ತ ಬರೋದಕ್ಕೆ ಹೇಳು ಅಂದ ಅರ್ಜುನ್. ಯಾಕೆ ಯಾಕೆ ಅಂತ ಅವಳಿಗೆ ಹೇಳ್ತೀನಿ. ಅರ್ಜುನ್ ಕೋಪಕ್ಕೆ ಸ್ವಲ್ಪ ಭಯ ಆದರೂ ಮಾವನಿದ್ದಾರೆ ಎಂಬ ಸುಳ್ಳು ಧೈರ್ಯದಿಂದ ಮುಂದೆ ಬಂದಳು ಮೈಥಿಲಿ. ಅನ್ವಿಕಾಳನ್ನು ನೋಡಿ, ನಿನ್ನನ್ನು ಅಂದ ಮಾತುಗಳಿಗೆ ಇವಳನ್ನ ಎಳೆದು ಹೊಡೆ ಅಂದ ಅರ್ಜುನ್. ಅನ್ವಿಕಾ ಕಣ್ಣು ದೊಡ್ಡದು ಮಾಡಿದ್ರೆ ವಾಟ್ ಅಂತ ಕಿರ್ಚಿದ್ಲು ಮೈಥಿಲಿ. ಅನ್ವಿಕಾ ಹಾಗೇ ಇದ್ದಾಳೆ, ಹೇಳಿದನ್ ಮಾಡು ಅಂದ ಮತ್ತೆ. ಅರ್ಜುನ್, ಏನು ಮಾಡ್ತಿದ್ಯಾ ಅಂತ ತಿಳಿತಿದ್ಯಾ? ಒಬ್ಬ ಚಾರಿ ಹುಡುಗಿ ಕೈಯಿಂದ ನನ್ನ ಸೊಸೆಗೊಡಿಸ್ತೀಯಾ? ಮಾತು ಪೂರ್ಣವಾಗಲಿಲ್ಲ. ಚಂದ್ರಮೌಳಿ ಕಾಲುಗಳು ಗಾಳಿಯಲ್ಲಿ ತೇಲಿದ್ವು. ಅರ್ಜುನ್ ಕೈ ಅವರ ಗಂಟಲ ಮೇಲಿದೆ. ತಾಳ್ಮೆಗೂ ಒಂದು ಮಿತಿ ಇರುತ್ತೆ ಮಿಸ್ಟರ್ ಚಂದ್ರಮೌಳಿ. ಅದೀಗ ನನ್ನಲ್ಲಿ ಗಡಿ ದಾಟಿದೆ. ನನ್ನ ಶ್ರೀಜಾಳನ್ನು ಅನುಮಾನಿಸಿ ನಿಂದಿಸಿದ್ರು ತಂದೆ ಎಂಬ ಒಂದೇ ಕಾರಣಕ್ಕೆ ನಿನ್ನನ್ನು ಏನೂ ಮಾಡಲಿಲ್ಲ. ಆದರೆ ಈಗ ನನ್ನ ಅನ್ವಿಕಾಳನ್ನ ನೀನು ಆಡೋ ಮಾತಿಗೆ ಪ್ರಾಣ ತೆಗಿತೀನಿ ಅಂತ ಗಂಟಲ ಮೇಲೆ ಒತ್ತಡ ಹೆಚ್ಚಿಸ್ದ. ಕಾಲುಗಳನ್ನ ಬಡ್ಕೊಳ್ತಾ ಕಣ್ಬಿಡ್ತಿದ್ದ ಚಂದ್ರಮೌಳಿಯವರನ್ನ ಕಂಡು ಎಲ್ಲರೂ ಭಯದಿಂದ ಸ್ತಬ್ಧರಾದರು. ಅರ್ಜುನಲ್ಲಿ ಅಷ್ಟೊಂದು ಕೋಪ ಅಂತ ನೋಡಿದ ಅವರಿಗೆ ಹೆತ್ತ ತಂದೆಯನ್ನು ಕೊಲ್ಲೋದು ಕೂಡ ಅವನು ಹಿಂಜರಿಯೋದಿಲ್ಲ ಅಂತ ಅರ್ಥ ಆಯಿತು. ಅರ್ಜುನ್, ಬಿಡಪ್ಪ, ಯಾರೋ ಒಬ್ಬ ಅನಾಥೆಗಾಗಿ ಹೆತ್ತ ತಂದೆಯನ್ನು ಕೊಲ್ತೀಯಾ, ಇದಕ್ಕಾಗಿಯೇ ನಾನು ನಿನ್ನ ಸಾಕು ಬೆಳೆಸಿದ್ದು ಅಂತ ಅಳ್ತಿರೋ ತಾಯಿ ಮಾತಿಗೆ, ನಿನ್ನ ಗಂಡನನ್ನು ಸಮರ್ಥಿಸ್ಕೊಂಡು ನೀನು ಉತ್ತಮಳು ಅನ್ಸ್ಕೊಂಡಿದ್ದು ಸಾಕು. ನಿನ್ನ ಗಂಡನ ಕಾರಣದಿಂದ ನನ್ನ ಶ್ರೀಜಾ ಹೋದ್ಲು. ನನ್ನ ಪ್ರಾಣಕ್ಕಿಂತ ಪ್ರಿಯವಾದ ಖುಷಿಯನ್ನು ಕೊಲ್ಲೋದಕ್ಕೆ ನೋಡಿದ್ರಿ. ಈಗ ಈಕೆ ಬಗ್ಗೆ ನಿನಗೆ ನಿನ್ನ ಗಂಡ ಮುಖ್ಯ ಹೊರತು ಮಕ್ಕಳು ಪ್ರಾಣ ಅಲ್ಲ. ಕನಿಷ್ಠ ಸಹ ಹೆಣ್ಣ ಕೂಡ ನೀನು ಸತ್ತು ಹೋಗಿದ್ಯಾ.
ನಿನ್ನ ಅಕ್ಕನ ಮಗಳು ಇನ್ನೊಬ್ಬ ಹೆಣ್ಣನ್ನಷ್ಟು ಕೀಳಾಗಿ ಮಾತಾಡ್ತಿದ್ರು ಕೆನ್ನೆಗೆ ಹೊಡಿದೆ ಸುಮ್ಮನಿದೆಯಲ್ಲ, ನಿನ್ನನ್ನು ಕಂಡ್ರೆ ಅಸಹ್ಯ ಆಗ್ತಿದೆ. ಅರ್ಜುನ್ ಕರಗೋದಿಲ್ಲ ಅಂತ ತಿಳಿದು ಅನ್ವಿಕಾಳ ಹತ್ರ ಓಡಿ ಬಂದು ವಾಸವಿ, ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನ ಗಂಡನನ್ನು ಬಿಡೋದಕ್ಕೆ ಹೇಳು, ನನ್ನ ಸೌಭಾಗ್ಯನ ಕಸಿದ್ಕೊಳ್ಬೇಡ ಅಂತ ನೀನು ಹೇಳಿದ್ರೆ ಅವನು ಕೇಳ್ತಾನೆ ಅಂದ್ಲು. ಸರ್, ಅವರು ನಿಮ್ಮ ತಂದೆ ಮಾತ್ರ ಅಲ್ಲ, ಆಕೆಗೆ ಪತಿ ಕೂಡ, ದಯವಿಟ್ಟು ಬಿಟ್ಬಿಡಿ ಅಂದ್ಲು ಅನ್ವಿಕಾ. ನಾನು ಹೇಳಿದ ಕೆಲಸ ಮಾಡಿದ್ಯಾ? ಅರ್ಜುನ್ ಯಾರೋ ಒಬ್ಬರಿಗೆ ಕರೆ ಮಾಡಿ ಅರ್ಧ ಗಂಟೆಯಲ್ಲಿ ಮನೆ ಹತ್ರ ಇರಬೇಕು ಪೆಟ್ರೋಲ್ ಟ್ಯಾಂಕರ್ ಜೊತೆಗೆ ಅಂತ ಕರೆ ಕಡಿತಗೊಳಿಸಿ ಫೋನನ್ನು ಜೇಬಿನಲ್ಲಿಟ್ಕೊಂಡ. ಎಲ್ಲರೂ ಜೀವಂತವಾಗಿ ಸುಟ್ಟು ಹೋಗೋದಕ್ಕೆ ಸಿದ್ಧರಾಗಿ ಅಂದ ಕೂಡಲೇ ಒಬ್ಬೊಬ್ಬರಿಗೂ ದಿಗ್ಭ್ರಮೆಯಾಯಿತು. ವರದರಾಜು ಎದುರು ಹೋಗಿ ಮೈಥಿಲಿ ಆಕೆ ಕ್ಷಮೆ ಕೇಳು ಅಂದ. ಅಪ್ಪ, ನಾನದು ಕ್ಷಮೆ ಕೇಳೋದೆ ಅಂತ ಮೈಥಿಲಿ ಹೇಳುತ್ತಿರುವಾಗಲೇ ಅನ್ವಿಕಾಳ ಕೈಯಿಂದ ಮೈಥಿಲಿ ಕೆನ್ನೆಗೆ ಛಳಕ್ಕಂತ ಏಟು ಬಿತ್ತು. ಅವಳು ಹಾಗೆ ಮಾಡದಿದ್ದರೆ ಅರ್ಜುನ್ ಹೇಳಿದಂತೆ ಮನೆಯನ್ನು ಸುಟ್ಟು ಹಾಕ್ತಾನೆ ಎಂಬುದರಲ್ಲಿ ಸಂಶಯ ಇರಲಿಲ್ಲ. ಸರಿ, ಈಗಲಾದರೂ ಬಿಡಿ ಅಂತ ಬೇಡ್ಕೊಂಡ್ಲು. ಕೊನೆ ಉಸಿರು ಇರುವಾಗ ಚಂದ್ರಮೌಳಿಯವ್ರನ್ನ ಬಿಟ್ಟು ಅನ್ವಿಕಾಳ ಕಡೆ ತಿರುಗಿ ಒಂದೇನಾ ಅಂದ ಕ್ರೂರವಾದ ನಗೆಯೊಂದಿಗೆ. ನೀನು ಕೆಟ್ಟವಳು ಮತ್ತೆ ಕೂಗೋದಕ್ಕೆ ಹೋದ ಮೈಥಿಲಿಯ ಇನ್ನೊಂದು ಕೆನ್ನೆ ಮೇಲೆ ಅನ್ವಿಕಾಳ ಕೈಯಿಂದ ಒಡೆದು ಹೋಯಿತು. ಇನ್ನೊಂದು ಅಂದ ಅರ್ಜುನ್ ಮತ್ತೊಂದು ಸಿಗರೇಟ್ ಹಚ್ದ. ಮೂರನೇ ಏಟು ಬಿತ್ತು. ಇನ್ನೊಮ್ಮೆ, ನಾಲ್ಕನೆಯದು. ಮೈಥಿಲಿ ಕೆನ್ನೆಗಳು ಊದ್ಕೊಂಡವು. ಸಿಗರೇಟ್ ಹೊಗೆಯನ್ನು ಊದಿ ಅತ್ತ ಕುಸಿದು ಬಿದ್ದ ಚಂದ್ರಮೌಳಿ ಮತ್ತು ಇತ್ತ ಬಿದ್ದ ಮೈಥಿಲಿ. ಭಯದಿಂದ ಬಿಕ್ಕಳಿಸ್ತಿರುವ ವರದರಾಜು, ಕರುಣಾ ಮತ್ತು ಕೈಲಾಶ್ ಅವರನ್ನ ಒಮ್ಮೆ ತೀಕ್ಷ್ಣವಾಗಿ ನೋಡಿ ಅನ್ವಿಕಾಳ ಭುಜದ ಮೇಲೆ ಕೈ ಹಾಕಿ, ಈಕೆ ನನ್ನವಳು, ಇನ್ನೊಮ್ಮೆ ಇದು ಮರುಕಳಿಸಿದ್ರೆ ಎಚ್ಚರಿಕೆ ನೀಡೋದಕ್ಕೆ ನಾನು ಬರೋದಿಲ್ಲ, ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಯಮಧರ್ಮರಾಜನೇ ಬರ್ತಾನೆ. ಅರ್ಜುನ್ ಗಂಭೀರವಾಗಿ ಹೇಳಿದ ಮಾತು ಅವರ ಎದೆಯಲ್ಲಿ ನಡುಕ ಹುಟ್ಟಿಸ್ತು. ಅನ್ವಿಕಾಳನ್ನ ಹತ್ರಕ್ಕೆ ಎಳ್ಕೊಂಡು, ಇನ್ನೊಮ್ಮೆ ಯಾರಾದರೂ ಏನಾದರೂ ಅಂದರೆ ಮೊದಲು ಮುಖ ಒಡೆದು ನಂತರ ಅಳುವಷ್ಟೇ ಹೊರತು ಅಶಕ್ತರಂತೆ ಕೈಕಟ್ಟಿ ಕೂತ್ಕೊಳ್ಬೇಡ ಅಂತ ಹೇಳಿ ಆಕೆಯನ್ನು ಕರ್ಕೊಂಡು ಹೊರಗೆ ಬಂದು ಕಾರಿನ ಬಾಗಿಲು ತೆರೆದ. ಮೌನವಾಗಿ ಕಾರ್ ಹತ್ತು ಕೂತ್ಲು. ಹೇಗೆ ಬಂದಿದ್ರೋ ಹಾಗೆ ಮರಳ್ತಿದ್ದಾರೆ. ಅರ್ಜುನ್ ಎಂದಿನಂತೆ ಗಂಭೀರವಾದ ಸಮುದ್ರದಂತಿದ್ದಾನೆ. ಆದರೆ ಅನ್ವಿಕಾಳ ಮನಸ್ಸಿನಲ್ಲಿ ಆತಂಕ ಶುರುವಾಯಿತು. ತನಗಾಗಿ ಹೆತ್ತ ತಂದೆ ತಾಯಿಯನ್ನೇ ಹೆದರಿಸಿದ ಅರ್ಜುನ್ನ ವರ್ತನೆ ಅನ್ವಿಕಾಗೆ ತಿಳಿಲಿಲ್ಲ. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.